ಈಗ ತೋರಿಸುವಂತ ರೆಸಿಪಿ ಇದೆಯಲ್ಲ, ಇದು ರೆಸಿಪಿ ಮಾತ್ರ ಅಲ್ಲ, ಒಂದು ಮೆಡಿಸನ್ ಕೂಡ ಹೌದು. ನಮ್ಮಲ್ಲಿ ಬರುವಂತಹ ಪಿ ಸಿ ಓ ಎಸ್ ಸಮಸ್ಯೆ ಇರುವಂತ ಪ್ರತಿ ಒಬ್ರಿಗೂ ನಾವು ಕಂಪಲ್ಸರಿ ಇದನ್ನ ಬೆಳಿಗ್ಗೆ ಎದ್ದು ಕುಡಿಲೇಬೇಕು ಅಂತ ಹೇಳ್ತೀವಿ. ಅದ್ರ ಜೊತೆ ನಮ್ಮ ಔಷಧಿಗಳನ್ನ ಕೊಡ್ತೀವಿ. ಒಂದು ಮೂರ್ ತಿಂಗಳಲ್ಲಿ ಈ ಪಿ ಸಿ ಓ ಎಸ್ ಸಮಸ್ಯೆನ ಪೂರ್ತಿಯಾಗಿ ನಿವಾರಣೆ ಮಾಡಿ ಕೊಡ್ತೇವೆ. ಯಾವುದೇ ರೀತಿಯಾದಂತಹ ಇನ್ಸುಲಿನ್ ರೆಸಿಸ್ಟೆನ್ಸ್ ಇಂದ ಡಯಾಬಿಟಿಸ್ ಆ ರೀತಿ ತೊಂದರೆಗೆ ಹೋಗ್ದಲೇ ಇರೋ ಹಾಗೆ ಕೂಡ ನೋಡ್ಕೋತೇವೆ. ಸೊ ಇಂಥ ಮುಖ್ಯವಾದ ರೆಸಿಪಿ ಯಾವ್ದಪ್ಪ ಕಷ್ಟ ಆಗತ್ತಾ ಅನ್ಕೋತೀರಾ? ಖಂಡಿತವಾಗ್ಲೂ ಇಲ್ಲ, ತುಂಬಾನೇ ಸುಲಭವಾಗಿ ಮಾಡುವಂತ ರೆಸಿಪಿ. ಇದಕ್ಕೆ ಬೇಕಾಗಿರೋದು ಕೂಡ ಎರಡೇ ಇಂಗ್ರೀಡಿಯೆಂಟು, ಒಂದು ಕಪ್ಪು ಎಳ್ಳು, ಮತ್ತೊಂದು ಬೆಲ್ಲ. ಈ ಎರಡು ಇಂಗ್ರೀಡಿಯೆಂಟ್ ಇಂದ ಆ ಮುಖ್ಯವಾದ ರೆಸಿಪಿ ಹೇಗ್ ಮಾಡೋದು ನೋಡೋಣ ಬನ್ನಿ. ಕರಿ ಎಳ್ಳಿನ ಕಷಾಯ ಬೇಕಾಗಿರುವ ಸಾಮಗ್ರಿಗಳು ಕಪ್ಪು ಎಳ್ಳು, ಬೆಲ್ಲ. ಮೊದಲನೇದಾಗಿ ಈಗೊಂದು ಎರಡು ಲೋಟ ಅಷ್ಟು ನೀರನ್ನ ನಾ ಈಗ ಇದಕ್ಕೆ ಸೇರಿಸ್ಕೋತೇನೆ. ಇಲ್ಲಿ ನಾ ಈಗ ಕಪ್ಪು ಎಳ್ಳನ್ನ ಹಾಗೆ ಹಾಕ್ತಾ ಇದ್ದೀನಿ. ಇದನ್ನ ಪುಡಿ ಮಾಡಿ ಕೂಡ ಹಾಕ್ಬೋದು. ಈ ಪ್ಯೂಬರ್ಟಿ ಅಥವಾ ಮೆನಾರ್ಕಿ ಅಂತ ಏನ್ ಹೇಳ್ತೀವಿ, ಮುಟ್ಟು ಶುರುವಾದಾಗ ಎಳ್ಳಿನ ಉಂಡೆ ಕೊಡುವಂಥದ್ದು ಒಂದು ಅಭ್ಯಾಸ. ಆದ್ರೆ ಈಗ ಸಾಕಷ್ಟು ಜನ ಕೊಡೋದು ಇಲ್ಲ, ಮಕ್ಳಿಗಂತೂ ಗೊತ್ತಿರೋದಿಲ್ಲ ತಗೋಬೇಕು ಅಂತ ಹೇಳಿ. ಇದನ್ನ ಆವಾಗಿಂದ ತಗೋತಾ ಬಂದಿದ್ರೆ, ಅಂದ್ರೆ ಪ್ಯೂಬರ್ಟಿಯಿಂದನೇ ತಗೊಳಕ್ಕೆ ಶುರು ಮಾಡಿದ್ರೆ ಖಂಡಿತವಾಗ್ಲೂ ಈ ರೀತಿ ಪಿ ಸಿ ಓ ಎಸ್ ಆ ರೀತಿ ಸಮಸ್ಯೆಗಳು ಬರೋದೇ ಇಲ್ಲ. ಅಲ್ಲಿ ತಗೊಂಡಿದ್ರು ಕೂಡ ಈ ಆಹಾರ ವಿಹಾರ ಮತ್ತೆ ನಾವ್ ಅದನ್ನ ಸರಿ ಮಾಡ್ಕೊಂಡಿಲ್ಲ ಅಂದ್ರೆ ಆಗ ಕೂಡ ಈ ಪಿ ಸಿ ಓ ಎಸ್ ಬಂದಿರುತ್ತೆ. ಅಂತ ಸಮಯದಲ್ಲಿ ಮತ್ತೆ ನಾವು ಹೇಳುವಂಥದ್ದು ಈ ಕಪ್ಪು ಎಳ್ಳಿನ ಕಷಾಯ. ಸೊ ಈ ಕಷಾಯಕ್ಕೆ ಹೆಸರೇ ಹೇಳೋ ಹಾಗೆ ಕಷಾಯ ಅಂದ ತಕ್ಷಣ ಬೇಕಾಗಿರುವಂತದ್ದು ಅಂದ್ರೆ ಒಂದು ಎರಡು ಲೋಟ ನೀರು, ಅದನ್ನ ನಾವು ಅರ್ಧಕ್ಕಾದ್ರೂ ಕೂಡ ಇಳಿಸ್ತಾ ಹೋಗ್ಬೇಕು. ಸೊ ಇಲ್ಲಿ ನಾನು ಎರಡು ಲೋಟ ನೀರ್ಗೆ ಒಂದು ಚಮಚ ಅಷ್ಟು ಕಪ್ಪು ಎಳ್ಳನ್ನ ಸೇರಿಸ್ಕೋತೀನಿ. ಇಲ್ಲಿ ಬೆಲ್ಲ ಸಿಹಿಗ್ ಮಾತ್ರ ಅನ್ಕೋಬೇಡಿ, ಯಾಕಂದ್ರೆ ಕಪ್ಪು ಎಳ್ಳು ಕಹಿ, ಆ ಕಷಾಯ ಕಹಿ ಅಂತೂ ಇರೋದಿಲ್ಲ. ಇಲ್ಲಿ ಬೆಲ್ಲ ಕೂಡ ಮೆಡಿಸನ್ ಆಗಿ ವರ್ಕ್ ಆಗುತ್ತೆ ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ನ ಸರಿ ಮಾಡೋದಕ್ಕೋಸ್ಕರ. ಸೊ ಹಾಗಾಗಿ ಬೆಲ್ಲ ಒಂದು ಮುಕ್ಕಾಲು ಚಮಚ ಅಷ್ಟು ಬೆಲ್ಲನ ಹಾಕ್ಬೇಕಾಗತ್ತೆ. ಸೊ ಈ ಕಪ್ಪು ಎಳ್ಳು ಮತ್ತೆ ಬೆಲ್ಲ, ಬೆಲ್ಲ ಅಂತೂ ಈಗ ನೀರಲ್ಲೇ ಕರ್ಗೋಗುತ್ತೆ. ಇನ್ನ ಆ ಕಪ್ಪು ಎಳ್ಳು ಅದರ ಸತ್ವನ ಆ ನೀರಿಗೆ ಬಿಡ್ತಾ ಹೋಗುತ್ತೆ. ಅದು ಅರ್ಧದಷ್ಟು ಇಳ್ದಾಗ ನಾವ್ ಅದನ್ನ ಸೋರಿಸ್ಕೊಂಡು ಆ ಕಷಾಯನ ಪ್ರತಿನಿತ್ಯ ಬೆಳಗ್ಗೆ ಕುಡಿತಾ ಬರ್ಬೇಕು. ಸೊ ಈ ಪಿ ಸಿ ಓ ಡಿ ಸಮಸ್ಯೆ ಇದ್ದಾಗ ಈ ಕಪ್ಪು ಎಳ್ಳಿನ ಕಷಾಯ ತಗೊಳ್ಳೋದ್ರಿಂದ ಇದರಲ್ಲಿ ಸಾಕಷ್ಟು ತೊಂದರೆ, ಅಂದ್ರೆ ಒಂದು ಕೊಲೆಸ್ಟ್ರಾಲ್ ಲೆವೆಲ್ಸ್ ನ ಕಡಿಮೆ ಮಾಡುತ್ತೆ. ಈಗಾಗ್ಲೇ ತಿಳಿಸ್ಕೊಟ್ಟಾಗೆ ಪಿ ಸಿ ಓ ಡಿ ನಲ್ಲಿ ವೆಯ್ಟ್ ಗೇನ್ ಇರೋದ್ರಿಂದ ಕೊಲೆಸ್ಟ್ರಾಲ್ ಅಕ್ಯುಮುಲೇಷನ್ ಬೇಗ ಆಗ್ತಾ ಹೋಗುತ್ತೆ. ಇನ್ನ ಕೊಲೆಸ್ಟ್ರಾಲ್ ಅಕ್ಯುಮುಲೇಷನ್ ಇದ್ದಾಗ ಹಾರ್ಟ್ ತೊಂದರೆ ಹೆಚ್ಚಾಗುತ್ತೆ. ಸೊ ಇದು ಹಾರ್ಟ್ ತೊಂದರೆ ಬರ್ದಲೇ ಇರೋ ಹಾಗೆ ಕಾಪಾಡ್ಕೊಳ್ಳುತ್ತೆ. ಇನ್ನ ಲಿವರ್ ಫಂಕ್ಷನ್ಸ್ ನ ಹೆಚ್ಚು ಮಾಡ್ತಾ ಹೋಗುತ್ತೆ. ಈಗ ಇದು ಕುದಿತಾ ಇದ್ದು ರೆಡಿ ಆಗಿದೆ. ಈ ಎಳ್ಳಿನ ಕಲರ್ ಕಪ್ಪಿದ್ರು ಕೂಡ ಇದನ್ನ ನೀರಿಗೆ ಬಿಟ್ಟಾಗ ಸಾಕಷ್ಟು ಎಳ್ಳು ಆ ಕಪ್ಪಿನ ಕಲರ್ ಕೂಡ ಬಿಟ್ಟಿದೆ, ಆದ್ರೆ ನೀರಾಗಿರೋದ್ ಮಾತ್ರ ಕೆಂಪು ಕಲರ್. ಈಗ ಇದನ್ನ ಸೋರಿಸ್ಕೊಳ್ಳೋಣ.
ಎಳ್ಳಿನ ಕಷಾಯ ತಯಾರಾಗಿದೆ. ಬ್ಲ್ಯಾಕ್ ಟೀಗೂ ಆ ಎಳ್ಳಿನ ಕಷಾಯಕ್ಕೂ ನೋಡಕ್ಕೂ ಏನು ಡಿಫ್ರೆನ್ಸ್ ಇಲ್ಲ, ಆದ್ರೆ ರುಚಿ ಮಾತ್ರ ಬ್ಲ್ಯಾಕ್ ಟೀಗಿಂತ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಆರೋಗ್ಯ ಕೂಡ, ಅದರಲ್ಲೂ P C O S ಸಮಸ್ಯೆ ಇರೋರ್ಗಂತೂ ಇದು ತುಂಬಾನೇ ಒಳ್ಳೇದು.